ನ್ಯೂಸ್ ಕನ್ನಡ ರಾಜ್ಯ ಸದಾ ಸುದ್ದಿ ನಿಖರ ಸುದ್ದಿ ನಮಸ್ಕಾರ ಪ್ರಿಯ ವೀಕ್ಷಕರೇ ಈ ದಿನದ ಪ್ರಮುಖ ಸುದ್ದಿ ಮತ್ತು ಇದು ಬಹಳ ವರ್ಷಗಳ ಅವತ್ತು ನಡೆದಿಲ್ಲ ಹಿಂದೆ ಒಂದ್ಸಲ ಮಾಡಿದ್ರೆ ಅದು ಕೂಡ ಪೂರ್ತಿ ಪ್ರಮಾಣದಲ್ಲಿ ಮಾಡಿಲ್ಲ ಅದು ಪೂರ್ತಿ ಪ್ರಮಾಣದಲ್ಲಿ ಮಾಡಿರಲಿಲ್ಲ ಅದಕ್ಕೆ ಇದನ್ನು ನಾವು ಆದಷ್ಟು ಮಟ್ಟಿಗೆ ಜನರಿಗೆ ತೊಂದರೆ ಆಗಬಾರ್ದು ಒಂದು ಬಟ್ ನಮ್ಮ ಉದ್ದೇಶ ಏನಂದ್ರೆ ಪಾರದರ್ಶಕತೆ ಇರಬೇಕು ಸೊ ನೀವು ಬೇಕಾದ್ರೆ ಹೋಗಿ ನೋಡಿ ಹೆಂಗ್ ನಡೀತಾ ಇದೆ ಅಂತ ಬೇಕಾದ್ರೆ ನೀವು ಬೇಕಾದ್ರೆ ಶೂಟ್ ಮಾಡಬಹುದು ನಾನು ಬೇಕಾದ್ರೆ ಬರ್ತೀನಿ ನೀವು ಬರ್ತಾರ ಜೊತೆಲಿ ಸೆಕೆಂಡ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಸೆಕೆಂಡ್ ಫ್ಲೋರ್ ಫಾರ್ಮಸಿಸ್ಟ್ ಫಾರ್ಮಸಿಸ್ಟ್ ಒಂದು ಆರು ತಿಂಗಳಾದ್ರು ಮುಂದೂಡಿದ್ರೆ ನಮ್ಗೆ ಒಳ್ಳೇದು ಅಂತ ಹೇಳ್ತಿದ್ದಾರೆ ಈಗ ಎಲ್ಲ ಮಾಡಿದೀವಿ ನಡೆದಿದೆ ಫಿಫ್ಟಿ ಪರ್ಸೆಂಟ್ ಹೆಚ್ಚು ಕಡಿಮೆ ಅದಕ್ಕೆ ಜಾಸ್ತಿ ಆಗಿರ್ಬೋದು ಇನ್ನು ಸ್ವಲ್ಪ ಉಳಿದಿದೆ ಉಳಿದ ನಂತರ ಕೂಡ ನಮಗೆ ಅಪೀಲ್ ಪ್ರೊವಿಷನ್ ಇರ್ತದೆ ಯಾರಿಗಾದರೂ ವಿಶೇಷ ಪ್ರಕರಣಗಳಲ್ಲಿ ಅದನ್ನು ಕೂಡ ಗಮನಿಸ್ತೀವಿ ವಿನಾಯಿತಿ ಅಂತ ಹೇಳಿದ್ರೆ ಕೆಲವು ಕಡೆ ತಪ್ಪಾಗಿರ್ತದೆ ಅದು ಮಿಸ್ಟೇಕ್ ಇಂದ ಅವ್ರಿಗೆ ಈಗ ಇಪ್ಪತ್ತು ವರ್ಷ ಹದಿನೈದು ವರ್ಷ ಬಂದು ಇಪ್ಪತ್ತು ವರ್ಷ ತೋರಿಸಿರ್ಬೋದು ಅದು ಹದಿನಾರು ವರ್ಷ ತೋರಿಸಿರ್ಬೋದು ಆ ಕೆಲವೊಂದು ಕೆಲವು ಮಿಸ್ಟೇಕ್ಸ್ ಆಗಿರ್ಬೋದು ಕೆಲವರಿಗೆ ವೈದ್ಯಕೀಯ ಕಾರಣಗಳು ಬಹಳ ಒಂದು ಗಂಭೀರ ಪರಿಸ್ಥಿತಿ ನಿಜವಾಗ್ಲೂ ಇರಬಹುದು ಅದನ್ನ ಅದನ್ನ ನೋಡ್ಬೋದು ಆ ತರಹದ ಒಂದು ಏನೋ ನಮ್ಮ ಕಾನೂನು ಅಡಿಯಲ್ಲೇನೆ ನಾವು ಎಕ್ಸಿಬಿಷನ್ಸ್ ಕೊಟ್ಟಿದ್ದೀವಿ ಅದನ್ನ ಮತ್ತೆ ಕಡೆ ಕ್ರಿಟಿಕಲ್ ಪೋಸ್ಟಿಂಗ್ ಗಳಂತ ಮಾಡ್ಕೊಂಡಿದೀವಿ ಅದ್ರ ಬಗ್ಗೆ ಸ್ವಲ್ಪ ಏನಾದರೂ ಬದಲಾವಣೆ ಅಂತ ನೋಡಬಹುದು ಅದನ್ನ ಆ ತರದಲ್ಲಿ ನೋಡಬಹುದು ಬಟ್ ಕಾನೂನು ಚೌಕಟ್ಟಿನಲ್ಲೇ ಮಾಡಬೇಕು ಅದನ್ನ ಮೀರಿ ನಾನು ಮಾಡಿದ್ರೆ ಈಗ ಹೈಕೋರ್ಟ್ ಹೋದ್ರು ಸುಪ್ರೀಂ ಕೋರ್ಟ್ ಹೋದ್ರು ಅವರಿಗೆ ಜಯ ಸಿಗ್ಲಿಲ್ಲ ನಾನೇ ತಪ್ಪು ಮಾಡಿದ್ರೆ ಆಮೇಲೆ ಯಾರಾದರೂ ಹೋಗಿ ಕೋರ್ಟ್ ಹೋಗಿ ಎಲ್ಲ ಸ್ಟೇ ಮಾಡಿಸ್ತಾರೆ ನಾನು ಕಾನೂನು ಚೌಕಟ್ಟು ಏನಿದೆ ಅದನ್ನ ಮಾಡುದಕ್ಕೆ ನಾವು ಮಾಡ್ತೀವಿ ಓಕೆ ನ್ಯೂಸ್ ಕನ್ನಡ ರಾಜ್ಯ ಸದಾ ಸುದ್ದಿ ನಿಖರ ಸುದ್ದಿ